ಖ್ಯಾತ ಲೇಖಕಿ ಶ್ರೀಮತಿ ತ್ರಿವೇಣಿಯವರ ಕಾದಂಬರಿ ಬೆಳ್ಳಿ ಮೋಡ. ನಿರ್ಮಾಪಕಿ ಹಾಗೂ ಹಕ್ಕುಸ್ವಾಮ್ಯ ಹೊಂದಿರುವವರು ಮೀರಾ ಕುಮಾರ್, ಅಜಯ್ ಹೆಚ್ ಕುಮಾರ್, ಅನುಷಾ ಎಂ ಕುಮಾರ್ ಹಾಗೂ ತ್ರಿವೇಣಿ ಶಂಕರ್ ಸಾಹಿತ್ಯ ಪ್ರತಿಷ್ಠಾನ ವತಿಯಿಂದ. ಧ್ವನಿ ಅನಿತಾ ಜಿ ಮತ್ತು Sachin Nayak. ಧ್ವನಿ ಮುದ್ರಣ ಹಾಗೂ ಸಂಕಲನ R S Creations, Netkalappa Circle, Bengaluru. ಈಗ ಕೇಳಿ ಬೆಳ್ಳಿಮೋಡ. ಖ್ಯಾತ ಲೇಖಕಿ ಶ್ರೀಮತಿ ತ್ರಿವೇಣಿಯವರ ಕಾದಂಬರಿ ಬೆಳ್ಳಿಮೋಡ. ನಿರ್ಮಾಪಕಿ ಹಾಗೂ ಹಕ್ಕುಸ್ವಾಮ್ಯ ಹೊಂದಿರುವವರು ಮೀರಾ ಕುಮಾರ್, ಅಜಯ್ ಹೆಚ್ ಕುಮಾರ್, ಅನುಷಾ ಎಂ ಕುಮಾರ್ ಹಾಗೂ ತ್ರಿವೇಣಿ ಶಂಕರ್ ಸಾಹಿತ್ಯ ಪ್ರತಿಷ್ಠಾನ ವತಿಯಿಂದ. ಧ್ವನಿ ಅನಿತಾ ಜಿ ಮತ್ತು Sachin Nayak. ಧ್ವನಿ ಮುದ್ರಣ ಹಾಗೂ ಸಂಕಲನ R S Creations, Netkalappa Circle, Bengaluru. ಈಗ ಕೇಳಿ ಬೆಳ್ಳಿಮೋಡ.
ನಿಸರನ ಕಿರಣದಿಂದ ಬೆಳ್ಳಿ ಬೆಟ್ಟದ ಹೊಳಪು ಚಂದ, ಬದುಕಿಗೊಂದು ಅರ್ಥ ಇಲ್ಲಿಂದ, ಹೆಜ್ಜೆ ಮನದಾಣತಿಯಿಂದ. ಬೆಳ್ಳಿ ಮೋಡ ಸ್ವಾರ್ಥ ಮನಕ್ಕೆ ಪಾಠಶಾಲೆ, ಬೆಳ್ಳಿ ಮೋಡ ಆತ್ಮತೃಪ್ತಿ ಬದುಕನೆಲೆ, ಬೆಳ್ಳಿ ಮೋಡ.
ಮೋಹನ ಬಸ್ಸಿನಿಂದಿಳಿದ ಕೂಡಲೇ ನಾಲ್ಕಾರು ಕೂಲಿಗಳು ಅವನನ್ನು ಮುತ್ತಿಕೊಂಡರು. ಎಲ್ಲಿಗೆ ಹೋಗ್ಬೇಕು? ನಿಮ್ ಸಾಮಾನು ಯಾವುದು? ನಾಲ್ಕಾಣೆ ಕೊಡಿ ಸಾಕು. ಮೋಹನ್ನಿಗೆ ಬಸ್ಸಿನ ಪ್ರಯಾಣ ಬೇಸರವನ್ನುಂಟು ಮಾಡಿತು. ಹಿಂದಿನ ದಿನ ಮೈಸೂರಿನಿಂದ ಕಡೂರಿಗೆ ಪ್ರಯಾಣ ಮಾಡಿ ಅಲ್ಲಿಂದ ಚಿಕ್ಕಮಗಳೂರಿಗೆ ಹೊರಡುವ ಬಸ್ಸು ಹಿಡಿದು ಚಿಕ್ಕಮಗಳೂರಿಗೆ ಬಂದಿದ್ದ. ಅವನಿಗೆ ಕಡೂರು, ಚಿಕ್ಕಮಗಳೂರು ಎರಡೂ ಹೊಸ ಊರುಗಳಾಗಿದ್ದವು. ಅದರಲ್ಲೂ ಬಸ್ಸಿನ ಪ್ರಯಾಣವನ್ನು ಅವನು ಯಾವತ್ತೂ ಮಾಡಿರಲಿಲ್ಲ. ಬಸ್ಸಿನಲ್ಲಿ ಕುಳಿತು ಎರಡು ಮೈಲಿ ಹೋಗುವುದರೊಳಗೆ ಅವನಿಗೆ ಹೊಟ್ಟೆ ತೊಳಸಿ ವಾಂತಿಯಾಗಿ ಬಿಡುತ್ತಿತ್ತು. ಆದ್ದರಿಂದಲೇ ಅವನಿಗೆ ಬಸ್ಸಿನ ಪ್ರಯಾಣವೆಂದರೆ ತುಂಬಾ ಹೆದರಿಕೊಳ್ಳುತ್ತಿದ್ದ. ಆದರೆ ಈಗ ನಿರ್ವಾಹವಿಲ್ಲದೆ ಅವನು ಕಡೂರಿನಿಂದ ಚಿಕ್ಕಮಗಳೂರಿಗೆ ಪ್ರಯಾಣ ಮಾಡಲೇಬೇಕಿತ್ತು. ಕಡೂರಿನಲ್ಲಿ ಬಸ್ಸು ಹತ್ತಿ ಕಿಟಕಿಯ ಬಳಿ ಇದ್ದ ಜಾಗವನ್ನು ಆಕ್ರಮಿಸಿಕೊಂಡಿದ್ದ. ಹೊಟ್ಟೆ ತೊಳಸಿದಾಗಲೆಲ್ಲ ಮೋಹನ ತಲೆಯನ್ನು ಕಿಟಕಿಯಿಂದಾಚೆ ಇರಿಸುತ್ತಿದ್ದ. ಅವನ ಕಷ್ಟ ನೋಡಲಾರದೆ ಸಹ ಪ್ರಯಾಣಿಕನೊಬ್ಬ ತನ್ನಲ್ಲಿದ್ದ ಬಣ್ಣ ಕಟ್ಟಿದ್ದ ಅಡಿಕೆ ಪುಡಿಯ ಸೀಸೆಯನ್ನು ತೆಗೆದು, ಇದನ್ನ ಬಾಯಲ್ಲಿ ಹಾಕೊಂಡಿರಿ ಸಾರ್, ಅಷ್ಟೊಂದು ಸಂಕಟ ಇರೋದಿಲ್ಲ ಎಂದಿದ್ದ. ಮೋಹನ ಅಡಿಕೆಯನ್ನು ಯಾವಾಗಲೂ ಬಾಯಿಗೆ ಹಾಕಿಕೊಂಡವನಲ್ಲ. ಆದರೆ ಈಗ ಸಂಕಟ ತಡೆಯಲಾರದೆ ಅಡಿಕೆ ಪುಡಿಯನ್ನು ಬಾಯಿಗೆ ಎರಚಿಕೊಂಡಿದ್ದ. ಅಡಿಕೆಯ ನೀರನ್ನು ನುಂಗಿದಂತೆ ಅವನ ಸಂಕಟವೂ ಸ್ವಲ್ಪ ಕಡಿಮೆಯಾಗಿತ್ತು. ಅವನಿಗೆ ಊರು ಸಿಕ್ಕಿದ್ರೆ ಸಾಕು ಎನಿಸಿಬಿಟ್ಟಿತ್ತು. ಆದರೂ ಅವನ ಕಣ್ಣುಗಳು ನಿಸರ್ಗ ಸೌಂದರ್ಯವನ್ನು ಹೀರಿಕೊಳ್ಳುತ್ತಿದ್ದವು. ಹಸಿರು ಮರಗಳ ನಡುವೆ ಇದ್ದ ಕೆಂಪು ಧೂಳಿನ
Sample complete. Ready to continue?